ರಕ್ಷಣಾ ಸಚಿವ ರಾಜನಾಥ್ ಸಿಂಗರ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಸೇರಿದಂತೆ ಅನೇಕ ಹಿರಿಯರು ಭಾಗಿಯಾಗ್ತಾರೆ. ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಇರ್ತಾರೆ. ಸಮಾಜವಾದಿ ಪಕ್ಷ, ತೃಣಮೂಲ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳ ಅನೇಕ ಪ್ರತಿನಿಧಿಗಳು ಇದರಲ್ಲಿರ್ತಾರೆ. ಸರ್ವ ಪಕ್ಷಗಳ ಸಭೆ ಶುರುವಾಗಿದೆ. ಕರ್ನಲ್ ದಿನೇಶ್ ಮುದ್ರಿ ಅವರು ನಮ್ಮ ಜೊತೆಗಿದ್ದಾರೆ. ಮುದ್ರಿ ಸರ್, ಬಹಳ ಅಂದ್ರೆ ಬಹಳ ಅನ್ಫಾರ್ಚುನೇಟ್ ಘಟನೆ.
Yeah, firstly I must start, ಯಾಕೆಂತಂದ್ರೆ ಡೀಪೆಸ್ಟ್ ಕಂಡೋಲೆನ್ಸ್ ಇವ್ರಿಗೆ ಫ್ಯಾಮ್ಲೀಸ್ ಏನು ಈ ಥರ ಒಂದು ಒಂದು ಟಾರ್ಚರ್ ಮಸಾಕರ್ ಏನು ನೋಡಿದ್ರಲ್ಲ, ನಾವು ಈಗ ಆರ್ಮಿನಲ್ಲಿ ಇದ್ಕೊಂಡು ಎಷ್ಟೋ ಜನ ಡೆಡ್ ಬಾಡೀಸ್ ವಾಪಸ್ ಬಂದದ್ದು ನೋಡಿದ್ದೀವಿ. ಆದರೆ ಈ relatives, near and dear ones, ಅವ್ರು ಸಾಯೋದು ಕಣ್ಣೆದುರಿಗೆ ನೋಡೋದು ಬೈ ಶೂಟೌಟ್.
ನೋ ನೋ ನಿನ್ನೆ ನಿನ್ನೆ ನಾನು ಆ ಫ್ಯಾಮಿಲಿಗಳು ದಿಲ್ಲಿಯಿಂದ ಒಂದೇ ಫ್ಲೈಟಲ್ಲಿ ಬಂದ್ವಿ. ನಿನ್ನೆ ಮಾತಾಡ್ತಾ ಇದ್ದೆ ನಾನು, ಮತ್ತಿಕೆರೆ ಯುವಕಯನ್ನು ಮೃತಪಟ್ಟರಲ್ಲ, ಅವರ ಹೆಂಡತಿ, they were in arm's distance sir.
ಹೌದು ಹೌದು,
ಪಾಯಿಂಟ್ ಬ್ಲ್ಯಾಂಕಲ್ಲಿ ತಡೆ ತಲೆಗೆ ಗುಂಡು ಹೊಡೆದ್ರೆ ರಕ್ತ ಸ್ಪ್ರೇ ಆಯಿತು ನನ್ನ ಮುಖದ ಮೇಲೆ, ನನ್ನ ಗಂಡನ ರಕ್ತ ನನ್ನ ಮತ್ತು ನನ್ನ ಮಗುವಿನ ಮುಖದ ಮೇಲೆ ರಕ್ತ ಸ್ಪ್ರೇ ಆಯಿತು ಅಂತ ಹೇಳಿದ್ರು ಅವರು.
ಶೂಟ್ ಮಾಡಿದ್ದಾರೆ. ಇದು ತುಂಬ ಪೇನ್ಫುಲ್. ಅಂದರೆ ಅದನ್ನು ಗಂಡ ಅಥವಾ ಅಪ್ಪ ಸಾಯೋದು ನೋಡೋದಿದೆಯಲ್ಲ, I think it this has been one of the I think dastardly acts of terrorist. ಇದು ನಾವು ನೋಡಿದ್ವಿ ಟ್ವೆಂಟಿ ಸಿಕ್ಸ್ ಲೆವೆನ್ ಆದಮೇಲೆ ಅಥವಾ ಪುಲ್ವಾಮಾ ಆದಮೇಲೆ ಇಂಥ ಒಂದು ಘಟನೆ ಭಾಳ ದಿನದಿಂದಲೂ ಆಗಿರಲಿಲ್ಲ. ಈ ಥರ ಘಟನೆ ಆಗಿದ್ದಿದ್ದು I think terrorist spot ಏನು ಇವ್ರು ಚೂಸ್ ಮಾಡ್ಕೊಂಡಿದ್ದಾರೆ, this was I think earlier ಏನು ಮಾಡ್ತಿದ್ರು ಅಂತಂದರೆ ಸೆಕ್ಯೂರಿಟಿ ಫೋರ್ಸಸ್ ಒಂದು ಕ್ಯಾಂಪ್ ಆಗಿರ್ಬೋದು, ಅಲ್ಲಿ ಒಂದು ಯೂನಿಟ್ ಆಗಿರ್ಬೋದು, ಅಥವಾ road communication national highway one alpha ಏನಿದೆಲ್ಲ ಅದನ್ನ ನಾವು ಜಾಸ್ತಿ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ರು ಟೆರರಿಸ್ಟ್. ಈ ಟೂರಿಸ್ಟ್ ಸ್ಪಾಟ್ ಯಾಕೆ ಬಿಡ್ತಾ ಇದ್ರು ಅಂತಂದ್ರೆ ಮೇ ಬಿ ಯಾಕೆ ಅಂತಂದ್ರೆ ಅವ್ರದ್ದೇ ಒಂದು ಎಕಾನಮಿ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳಿ ಈವರೆಗೂ ಅವ್ರನ್ನ ಟಾರ್ಗೆಟ್ ಮಾಡಿರಲಿಲ್ಲ ಅಂತ ನನಗನ್ಸುತ್ತೆ.
ಅವ್ರ ಲೈವ್ಲಿಹುಡ್.
This the first time ನಾನು ನೋಡಿದಂಗೆ, ನಾನು ಏಳು ವರ್ಷ ಜೆ ಎನ್ ಕೆನಲ್ಲಿ ಸರ್ವ್ ಮಾಡಿದ್ದೀನಿ, ಎರಡು ಯೂನಿಟ್ ನಾನು ಕಮಾಂಡ್ ಮಾಡಿದ್ದೀನಿ ಅಲ್ಲಿ, ಬಾರಾಮುಲ್ಲಾ ಪಟ್ಟಣಲ್ಲಿ ಸರ್ವ್ ಮಾಡಿದ್ದೀನಿ. ಸೊ ನಾನು ನೋಡ್ತಿದ್ದಂಗೆ first time tourist place attack ಮಾಡಿದ್ದು ಅಂತಂದ್ರೆ ಇದೇ ಫಸ್ಟು ಅಂತ ನನಗನ್ಸುತ್ತೆ.
ಅಮರ್ನಾಥ್ ಯಾತ್ರೆ ಮೇಲೆ ಮಾಡಿದ್ರು.
ಏನು ಹೇಳಿ
ಅಮರ್ನಾಥ್ ಯಾತ್ರೆ ಮೇಲೆ, ವೈಷ್ಣೋದೇವಿ ಯಾತ್ರೆ ಮೇಲೆ ಎರಡು ಸಲ ಆಗಿತ್ತು.
ಅದು ಯಾತ್ರಿಕ ಕರೆಕ್ಟ್, ಅದು ನೀವು ಅದನ್ನು ನೋಡಿಕೊಂಡ್ರೆ ಇದು. ಬಟ್ ಈಗ ಇದು Pahalgam almost round the year ಒಂಥರ ಗುಲ್ಮಾರ್ಗ್ ಆಗಿರ್ಬೋದು, ಪಹಲ್ಗಾಮ್ ಆಗಿರ್ಬೋದು, ಇವೆಲ್ಲ ತುಂಬ ಒಳ್ಳೆ ಟೂರಿಸ್ಟ್ ಸ್ಪಾಟ್ಸ್ ಇವು.
S ಹ್ಞೂ
ಇದು ಅಂತಂದರೆ ಇದು ಎಕ್ ಅವ್ರ ಎಕಾನಮಿಗೆ ಹೊಡೆತ ಬೀಳುತ್ತೆ, ಅಂದರೆ ಅವ್ರದ್ದು ಲೈವ್ಲಿಹುಡ್ ಮೇಲೆ ಹೊಡೆತ ಬೀಳುತ್ತೆ. ಯಾರಿಗೆ? ಆಮ್ ಆದ್ಮಿಗೆ, ನಾರ್ಮಲ್ ಒಬ್ಬ ಕಾಶ್ಮೀರಿಗೆ ಹೊಡೆತ ಬೀಳದೆ ಇಲ್ಲಿ. ಅವ್ರು ಯಾಕೆ ಈ ಇದನ್ನು ಮಾಡಿದ್ರು, ಈಗ ನಾವು ಅದು ಮಾಡಿದ್ರು ಅಂದ್ರೆ ಅವ್ರಿಗೇನೆ ಅರ್ಥ ಆಗ್ಬೇಕು. ಅದು ನಾವೆಲ್ಲ ಹೇಳ್ಬೋದು, ಮುನೀರ್ ಹಂಗಂದ್ರು, Asim Munir about five days back ಅದೊಂದು ಇದು ಕೊಟ್ಟರು, ಇದು ಜುಗುಲರ್ ವೇನ್ ಅಂತ ಹೇಳಿದರು, ಅದು ಒಂದು ಒಂದು ಪ್ರಚೋದನೆ ಆಯಿತು ಅಥವಾ ಪ್ರಚೋದನೆ ಆಗಿರೋಕ್ಕಿಲ್ಲ, ಅದು ಏನಾಗಿರ್ಬೋದು ಅಂತಂದರೆ ಅವ್ರು ಆಲ್ರೆಡಿ ಆ ಪ್ರಿಪ್ರೇಷನ್ ಮಾಡ್ತಾ ಇದ್ರು ಅಂತ ಅನಿಸುತ್ತೆ.
ಎಸ್
ಅವ್ರು ಆಲ್ರೆಡಿ ಆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ, ಇದನ್ನು ಮೊದಲು ನಾವು ಪ್ರಿಯೆಂಪ್ಟ್ ಮಾಡಿ ಹೇಳಿ ಅದೊಂದು ಆ್ಯಕ್ಷನ್ ಮಾಡಿಸಿದಾರೆ ಅಂತಲೂ ಹೇಳ್ಬೋದು. ಸೊ ಎಕ್ಸಾಕ್ಟ್ಲಿ ಏನಾಗಿದೆ ಅಂತ ಅನ್ನೋದು ನಮ್ಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತಲೂ ಹೇಳ್ತಾರೆ ಕೆಲವು ಜನ.
ಹ್ಞೂ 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 ಎಸ್
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತೋ ಅಥವಾ ಇಂಟೆಲಿಜೆನ್ಸ್ ಯಾವುದೋ ಒಂದು ಲೆವೆಲಲ್ಲಿ ಹತ್ತಿಕ್ಕಿದ್ರೋ ಗೊತ್ತಿಲ್ಲ. ಸಿ ಎಷ್ಟೋ ಸತಿ ನಮಗೆ ಇಂಟೆಲಿಜೆನ್ಸ್ ಬಂದಾಗ ಇನ್ಫ ಅದು ಇಂಟೆಲಿಜೆನ್ಸ್ ಇರಲ್ಲ, ಅದು ಅದು ಬರೀ ಇನ್ಫಾರ್ಮೇಷನ್ ಇರುತ್ತೆ.
ಹ್ಞೂ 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 ಹೌದು.
ಏನಾಗುತ್ತೆ ಅಂದರೆ ನಮ್ಮದು ಒಂದು ಬಿಟ್ಸ್ ಆ್ಯಂಡ್ ಪೀಸಸ್ಸಲ್ಲಿ ವೇಗ್ ಇನ್ಫಾರ್ಮೇಷನ್ನು ಬರ್ತಾ ಇರುತ್ತೆ. ಎಷ್ಟೋ ಸತಿ ನಮ್ಮ ಒಂದು ಎಚ್ಲಾನ್ಸಲ್ಲಿ ನಾನು ನೋಡ್ತೇವೆ ಹೈರಾರ್ಕಿವಲ್ಲಿ ಕೆಲವೊಂದು ಫಾರ್ಮೇಷನ್ ಹೆಡ್ ಕ್ವಾರ್ಟರ್ಸಲ್ಲಿ, ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ ಅದು ಆ ಇನ್ಫಾರ್ಮೇಷನ್ ಮೇಲೆ, ಆ ಇಂಟೆಲಿಜೆನ್ಸ್ ಮೇಲೆ ಕೂತ್ಕೊಂಡಿರೋದು ಒಂದು ಒಂದು ಇದಿರುತ್ತೆ. It doesn't get passed on to the lower levels. ಅದಾಗಲಿಲ್ಲ ಅಂತಂದರೆ ಆ್ಯಕ್ಷನಬಲ್ ಇಂಟೆಲಿಜೆನ್ಸ್ ಆಗಲ್ಲ ಅದು. ಸೊ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿತ್ತು ಅಥವಾ ಪಾಸ್ ಆನ್ ಆಗಲಿಲ್ಲ ಅನ್ನೋದು ಇನ್ನೂ ಇದು.
ಇಲ್ಲ ಕರ್ನಲ್ ಉದಯ್ ಸರ್, ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆದರೆ ಅಲ್ಲಿ ಹೋಗಿರ್ತಕ್ಕಂಥ ಅನೇಕರು, ಆ ಸ್ಥಳದಲ್ಲಿ ಬಂದಿರತಕ್ಕಂಥವ್ರು ಅನೇಕರ ಮನದಲ್ಲಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಇಂಟೆಲಿಜೆನ್ಸ್ ಫೇಲ್ಯೂರು ನಿಮ್ಗೆ ಇಂಟೆಲಿಜೆನ್ಸ್ ಇಂಟರ್ಸೆಪ್ಟ್ ಆಗಲಿಲ್ಲ, ಆ ಕಾರಣದಿಂದ ಒಂದು ಫೇಲ್ಯೂರ್ ಅಂತಕ್ಕಂಥದ್ದನ್ನು ನೀವು ಎಲ್ಲ ಘಟನೆಗೂ ಭಾರತದಲ್ಲಿ ನೀವು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನೋಡಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತೀವಿ. ಬಟ್ ಆ ಎರಡು ಸಾವಿರ ಎರಡೂವರೆ ಸಾವಿರ ಜನ ಹೋಗ್ತಕ್ಕಂಥ ಪ್ರದೇಶದಲ್ಲಿ ಸೆಕ್ಯೂರಿಟಿ ಫೋರ್ಸಸ್ಗಳು, ಜಮ್ಮು ಕಾಶ್ಮೀರ್ ಪೊಲೀಸರು ಇರಲಿಲ್ಲ, ಪ್ಯಾರಾಮಿಲಿಟ್ರಿ ಇರಲಿಲ್ಲ, ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ರ ಬಗ್ಗೆ.
ಹಾಂ ಕರೆಕ್ಟ್, ನೀವು ಕೇಳಿದ್ರು ತುಂಬ ಒಂದು ರಿಲೆವೆಂಟ್
ಯಾಕಂದರೆ ಎರಡೂವರೆ ಸಾವಿರ ಜನ ರಾಷ್ಟ್ರದ ಬೇರೆ ಬೇರೆ ಭಾಗಗಳಿಂದ ಬಂದಿರ್ತಾರೆ, ಐದೂವರೆ ಕಿಲೋಮೀಟರ್ ಟ್ರೆಕ್ ಮಾಡಿ ಹೋಗಿರ್ತಾರೆ. ಅಲ್ಲಿಂದ ಅಕ್ಕಪಕ್ಕ ಐವತ್ತು ಅರವತ್ತು ಕಿಲೋಮೀಟ್ರ್ ಬರೀ ಅರಣ್ಯ ಇದೆ. ಅಮರನಾಥ್ ಯಾತ್ರೆ ಶುರು ಆಗೋದು ಪೆಹಲ್ಗಾಮ್ನಿಂದಲೇ ತಾನೆ.
ಪಹಲ್ಗಾಮಿಂದ, ಹೌದು.
ನೀವು ಆ ಪ್ರದೇಶದಲ್ಲಿ ಯಾಕೆ ಸೆಕ್ಯೂರಿಟಿ ಫೋರ್ಸಸ್ಗಳು ಇರಲಿಲ್ಲ? ಯಾಕಂದರೆ ಐದಾರು ಜನರಲ್ಲಿ ಒಬ್ಬರೂ ಕೂಡ ಏನು ನಾವು ಸರಿ ಹಿಡಿಲಿಕ್ಕಾಗಲಿಲ್ಲ, ಒಬ್ಬರನ್ನು ಕೂಡ ಎನ್ಕೌಂಟ್ರ್ ಮಾಡಲಿಕ್ಕಿಲ್ಲ.
ಈಗ ಇಂಟರ್ನಲ್ ಗ್ರಿಡ್ ಹೆಂಗಿದೆ ಅಂತಂದ್ರೆ ಅಲ್ಲಿ it is a mix of both C R P F and Rashtriya Rifles ಅಂತ ಹೇಳ್ತೀವಿ ನಾವು. Rashtriya Rifle unit, I don't want to give the name, ಆ ರಾಷ್ಟ್ರೀಯ ರೈಫಲ್ ಯೂನಿಟ್ ಅಬೌಟ್ ಒಂದು half an hour away from road ಹೆಡ್ಡಿಂದ ಅಲ್ಲಿ ಆ ಪಹಲ್ಗಾಮ್ ಟೌನ್ ಏನಿದೆ, ಬೈಸಾರಾ ವ್ಯಾಲಿ, ಅಲ್ಲಿಂದ ಅಬೌಟ್
ನೋ, ಈ ಇಂಟೆಲಿಜೆನ್ಸ್ ಫೇಲ್ಯೂರು, ಭದ್ರತಾ ವೈಫಲ್ಯದ ಬಗ್ಗೆ I have got a different opinion. ಮಾತಾಡೋಣ ಎಂಟೂವರೆಗೆ ಅದನ್ನು. ಪ್ರಶಾಂತ್ ಅವರು ಪ್ರವಾಸಕ್ಕೆ ಅಂತ ಹೋಗಿದ್ದ ಜನ ರೀ, ಪ್ರವಾಸಕ್ಕೆ ಹೋಗ್ತಾರೆ ಅಲ್ಲಿಗೆ, ಹಿಸ್ಟ್ರಿ ಅಧ್ಯಯನಕ್ಕಲ್ಲ ಅದು.
ಕರೆಕ್ಟ್ ಕರೆಕ್ಟ್
ಇಲ್ಲ, ನಾನು ಹಿಸ್ಟ್ರಿ ಹೇಳ್ತಿಲ್ಲ.
ಅಲ್ಲಲ್ಲ, ನಾ ನಾನು ಈ ಘಟನೆ ನಡೆದಾಗ
ಸಿ, ಶ್ರೀನಗರದಿಂದ ಅನಂತ್ನಾಗ್, ಅನಂತ್ನಾಗ್ದಿಂದ ಪೆಹಲ್ಗಾಮ್ನಲ್ಲಿ ಹೈಟೆಂಡ್ ಸೆಕ್ಯೂರಿಟಿ ಇದ್ದಾಗ ಮೇಲ್ಭಾಗದಲ್ಲಿ ಯಾಕಿರಲಿಲ್ಲ ಅಂತಕ್ಕಂಥದ್ದು ಒಂದು ಒಂದು ಕುತೂಹಲದ
ಹಾಂ ಅದು ಒಂದು ಅಲ್ಲ ಒಂದು
ಎಸ್
ಪ್ರಶ್ನೆ.
ಒಂದು ಒಂದು ರೆಲೆವೆಂಟ್ ಇದು ಬರುತ್ತೆ. ಯಾಕಂದ್ರೆ ಸಿ ಅದೇನಾಗುತ್ತಂದ್ರೆ ಎಷ್ಟೋ ಸತಿ ಸೆಕ್ಯೂರಿಟಿನಲ್ಲಿ ಕಾಂಪ್ಲೆಸೆನ್ಸಿ ಅಂತ ಬರುತ್ತೆ. ಈಗ ಲಾಸ್ಟ್ ಹಾಂ ಒಂದು ವರ್ಷ ಏನಾಗಿಲ್ಲ, ಎರಡು ವರ್ಷ ಏನಾಗಿಲ್ಲ, ಏನಾಗಲ್ಲ ಅಂತ ಈಗ ನಾವು ಎಷ್ಟಂತ ಮನುಷ್ಯ ಗಾರ್ಡ್ ಇಟ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತೆ?
ಹ್ಞೂ ಹ್ಞೂ ಏನೂ ಆಗ್ತಿಲ್ಲ, ಎಲ್ಲ ಎಲ್ಲ ತಣ್ಣಗಿದೆಯಲ್ಲ.
ಈಗ ಎರಡು ವರ್ಷ ಆಗಿಲ್ಲ ಅಂದ ತಕ್ಷಣ ಅದೇನಾಗುತ್ತೆ, we lower our guard, we lower our vigilance, we lower our ability to look for details, ಒಂದು ಮೈ ಮರಿತೀವಿ, ಅದು ಒಂದು ಆಗುತ್ತೆ.
S, ಸ್ವಲ್ಪ ಮೈ ಮರಿತೀವಿ ಅಂತ.
ಯಾಕಂದ್ರೆ ತುಂಬ ದಿನದನೇ ಏನಾಗಿಲ್ಲ ಅಂದ ತಕ್ಷಣ ಏನಾಗುತ್ತೆ, ಆ ಸೆಕ್ಯೂರಿಟಿ ಗಾರ್ಡಲ್ಲಿ ಒಂದು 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 ಲೆವೆಲ್ ಕಡಿಮೆ ಬರುತ್ತೆ ಅಲ್ಲಿ. ಸೊ ಆದರೆ ಈ C R P F grid actually ಹೇಗಿತ್ತು, ಮತ್ತು ಇದೊಂದು ಒಂದು ವ್ಯಾಲಿ ಏನಿದೆ ಅದು ರೋಡ್ ಹೆಡ್ಡಿಂದ ಅಬೌಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ವಾಕ್ ಇದೆ ಅಲ್ಲಿ ಬೈಸಾರ ವ್ಯಾಲಿ ಅದೇನಿದೆ about fifteen twenty minutes walk ಇದೆ.
ಹ್ಞೂ ಹ್ಞೂ ಹ್ಞೂ
ಸಿ ನಾವು ಅದನ್ನೊಂದು ಹೇಳ್ತೀರ ಏನಂತಂದರೆ ಮಿಲಿಟ್ರಿ ಅನಾಲಿಸಿಸ್ ಮಾಡ್ಬೇಕಾದ್ರೆ ಹೇಳ್ತೀವಿ ಅದನ್ನ ಯಾಕೆ ಚೂಸ್ ಮಾಡ್ಕೊಂಡ್ರು, ಅದು ರೋಡ್ ಹೆಡ್ಡಿಂದ ದೂರ ಇದೆ, ಅಲ್ಲಿ ವುಡೆಡ್ ಏರಿಯಾ ಇದೆ, ಪೈನ್ ಟ್ರೀಸ್ ಎಲ್ಲ ಇದೆ ಅಲ್ಲೆಲ್ಲ, ಅದನ್ನ ಯಾಕೆ ನಾಳೆ ರೋಡ್ ನಾಳೆ ಒಂದು ಲಾಲ್ ಚೌಕಲ್ಲಿ ಆಗುತ್ತೆ, ನಾಳೆ ರಾಂಬನ್ನಲ್ಲಾಗುತ್ತೆ, ನಾಳೆ ನ್ಯಾಷನಲ್ ಹೈವೇ ಒನ್ ಅಲ್ಫಾನಲ್ಲೂ ಆಗ್ಬೋದು. So for terrorist who comes prepare to get killed, ಅವನಿಗೆ ಈ ಈ ಟೈಮಿಂಗ್ ಯಾರೋ ಹೇಳಿದ್ರು ನಾಲ್ಕೂವರೆಗೆ ಯಾಕೆ ಅಟ್ಯಾಕ್ ಆಯಿತು, ಸೊ that ಅವ್ನು ತಕ್ಷಣ ಹೊಡೆದು ವಾಪಸ್ ಹೋಗೋ, ಅವ್ನು ವಾಪಸ್ ಹೋಗೋಕೆ ಬಂದಿಲ್ಲ ರೀ, ಅವನು ಅವ್ನು ಸಾಯಕ್ಕೆ ಬಂದಿದ್ದಾನಲ್ಲಿ, ಆ ಅವನು ಸಾಯಕ್ಕೆ ಬಂದ ನಾವು
S ಎಸ್ ಟೆರರ್ ಸೈಕಿಯನ್ನು ಅರ್ಥ ಮಾಡಿಕೊಳ್ಳುವ ತನಕ yes, he is prepared to get killed.
to die, Correct. So
ಸಾಯುವುದು ಆತನ ಗುರಿ. ಬಹಳ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಹಂಗೆ ಹೊಡಿಬೇಕು ಇವ್ರನ್ನ, ಹಿಂಗೆ ಹೊಡಿಬೇಕು ಇವ್ರನ್ನ, ಹಂಗೆ ಹೊಡೆದ್ರೆ ಹಿಂಗೆ ಹೊಡೆದ್ರೆ ಅವ್ರ ಗುರಿ ನೀವೇ ಈಡೇರಿಸ್ದಂಗೆ ಆಯ್ತು ಅಷ್ಟೇ.
ಹೌದು, ಅದು ನಾವು ಮಿಲಿಟ್ರಿ ಅನಾಲಿಸಿಸ್ ಮಾಡಿದಾಗ ಹಂಗೆಲ್ಲ ಅಂತೀವಿ, ಓ ಅಲ್ಲಿ ನಾಲ್ಕೂವರೆಗೆ ಬಂದ, ಇವನು ರೋಡ್ ಹೆಡ್ ಇರಲಿಲ್ಲ, ಇವ್ನು ಮುಟ್ಟಕಾಯಿ, ಅವನಿಗೆ ಅದೆಲ್ಲ ಯೋಚನೆ ಇರಲ್ಲ.
ಎಸ್
He is not bothered about the repercussions.
S ಹೌದು,
ಅವನ ಕೆಲಸ ಏನು, ಒಂದು ಇಪ್ಪತ್ತು ಜನನ ಕೊಂದು ಟೆರರ್ ಕ್ರಿಯೇಟ್ ಮಾಡಿಕೊಂಡು even if has to die, he is prepare to die, ಅಷ್ಟಕ್ಕೆ ಬಂದಿರ್ತಾನ ಅವನು.
ಅಷ್ಟೇ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.